ನಮಸ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಅರಿಗಾಟೊ ಅನ್ನುವಂಥ ಒಂದು ಟೆಕ್ನಿಕನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ದುಡ್ಡಿನ ಸಮಸ್ಯೆ ಇದ್ದಂಥವರು, ದುಡ್ಡನ್ನು ಚೆನ್ನಾಗಿ ಆಕರ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗದಂಥವರು, ದುಡ್ಡು ಸ್ಟಕ್ ಆಗಿದ್ರೆ ಒಂದು ಕಡೆ ಇತ್ಯಾದಿ ಎಲ್ಲ ಸಂದರ್ಭಗಳಲ್ಲಿ ಇದನ್ನು ನೀವು ಖಂಡಿತ ಬಳಸ್ಬೋದು. ಏನು ಮಾಡಬೇಕು ಅಂದರೆ, ಪ್ರತಿ ಸಾರಿ ನಮ್ಮ ಜೇಬಿಗೆ, ನಮ್ಮ ಬ್ಯಾಂಕ್ ಅಕೌಂಟಿಗೆ ದುಡ್ಡು ಬಂದಾಗ, ಹಾಗೆಯೇ ನಾವು ಇತರರಿಗೆ ದುಡ್ಡನ್ನು ಕೊಡುವಾಗ ಅರಿಗಾಟೊ ದಿಸ್ ಮನಿ ಅನ್ನುವಂಥ ಮಂತ್ರದ ತರಹ ಮನಸ್ಸಿನಲ್ಲಿ ಅದನ್ನು ಹೇಳ್ಕೊಳ್ಳುವಂಥದ್ದು ಸಿಂಪಲ್ ಆದಂಥ ಟೆಕ್ನಿಕ್. ಅರಿಗಾಟೊ ಅಂತಂದರೆ ಜಪಾನ್ ಭಾಷೆಯಲ್ಲಿ thank you ಅನ್ನುವಂಥ ಅರ್ಥ ಬರ್ತದೆ. ಪ್ರತಿ ಸಾರಿ ದುಡ್ಡನ್ನು ನಾವು ಹೊರಗಡೆ ಕೊಡುವಾಗ ಮತ್ತು ನಮ್ಮ ಬ್ಯಾಂಕ್ ಅಕೌಂಟಿಗೆ ಬಂದಾಗ, ನಮ್ಮ ಪಾಕೆಟಿಗೆ ಬಂದಾಗ ನಾವು ಅದನ್ನು ಎಂಬ್ರೇಸ್ ಮಾಡುವಂಥದ್ದು, thanks ಹೇಳುವಂಥದ್ದು ತುಂಬ ಮುಖ್ಯ ಆಗುತ್ತೆ. ಇದನ್ನು ಮಾಡೋದ್ರಿಂದಾಗಿ ನಮ್ಮ ಮನಿ ಫ್ರೀಕ್ವೆನ್ಸಿ ಅಂತಲೇ ಹೇಳ್ತಾರೆ, ಅದು ಉತ್ತಮವಾಗುತ್ತಾ ನಮ್ಮಲ್ಲಿ ಸಾಕಷ್ಟು ದುಡ್ಡನ್ನು ನಾವು ಆಕರ್ಷಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ತೆ.